ಕೋಲಾರ ಜಿಲ್ಲೆಯ ಸೋಮೇಶ್ವರ ದೇವಾಲಯದ ಕಲ್ಯಾಣ ಮಂಟಪ ಶಿಲ್ಪಕಲೆಯ ಅದ್ಭುತ. ಇವತ್ತು ನಾವು ಕೋಲಾರ ಜಿಲ್ಲೆಯ ಸೋಮೇಶ್ವರ ದೇವಾಲಯದ ಕಲ್ಯಾಣ ಮಂಟಪದ ಅದ್ಭುತ ಶಿಲ್ಪಕಲೆಯ ಬಗ್ಗೆ ತಿಳಿಯಲಿದ್ದೇವೆ. ಈ ಕಲ್ಯಾಣ ಮಂಟಪವು ದ್ರಾವಿಡ ಶೈಲಿಯಲ್ಲಿ ನಿರ್ಮಿತವಾಗಿದ್ದು, ದೇವಾಲಯದ ನೈಋತ್ಯ ಭಾಗದಲ್ಲಿದೆ. ಕಲ್ಯಾಣ ಮಂಟಪವು ಸುಂದರ ಕಂಬಗಳಿಂದ ಕೂಡಿದ ಚೌಕಾಕಾರದ ಮಂಟಪ. ಇದರ ನಡುಭಾಗದಲ್ಲಿ ನಿಖರ ಕುಸುರಿ ಕೆತ್ತನೆಯಿರುವ ನಾಲ್ಕು ಪ್ರಮುಖ ಕಂಬಗಳು ಗಮನ ಸೆಳೆಯುತ್ತವೆ. ಈ ಪ್ರತಿ ಕಂಬದಲ್ಲಿ ಮುಂಚಾಚಿದ ಸಣ್ಣ ಕಂಬಗಳು, ದೇವತೆಗಳ ಶಿಲ್ಪಗಳು, ಹೂಬಳ್ಳಿಯ ವಿನ್ಯಾಸಗಳು ಹಾಗೂ ಗಿಣಿಗಳ ಪಂಕ್ತಿಯಿಂದ ಅಲಂಕರಿಸಲಾಗಿದೆ. ಈ ಮಂಟಪವು ವಿಷ್ಣುವಿನ ಅವತಾರಗಳನ್ನು ಒಳಗೊಂಡ ಶಿಲ್ಪಕಲೆಯ ಮಹತ್ವದ ನಿದರ್ಶನವಾಗಿದೆ. ಮಂಟಪದ ಕಂಬಗಳಲ್ಲಿ ವಿದ್ಯಾಧರ, ಗಣಪತಿ, ವಿಷ್ಣು, ಭೈರವ, ಐರಾವತ, ಹನುಮಂತ, ರಾಮಾನುಜಾಚಾರ್ಯ, ಬುದ್ಧ, ಯೋಗನರಸಿಂಹ, ಯೋಧದೇವತೆ,
ಕಾಮಧೇನು,
ಬ್ರಹ್ಮ, ನವಿಲು, ಲಕ್ಷ್ಮೀ, ನರಸಿಂಹ, ನಂದಿ, ದುರ್ಗಾ, ನಟರಾಜ,
ಇಂದ್ರ,
ಶಿವಪಾರ್ವತಿ, ಗಂಗಾಧರ, ನಾರದ, ಋಷಿಮುನಿ, ಅಪ್ಸರೆ, ಲಿಂಗಾಭಿಷೇಕ, ದೇವಪಾಲ, ಭೀಮ, ವಾಮನ, ಯಾಕ್ಷಿ, ವಿಘ್ನೇಶ್ವರ, ಪರಶುರಾಮ, ರಾಜ
ಸೂರ್ಯದೇವ, ಸಿಂಹ, ಭಕ್ತರು.
ಮತ್ತು ಸೇವಕರಂತಹ ಅನೇಕ ಶಿಲ್ಪಗಳನ್ನು ಕಾಣಬಹುದು. ಇವುಗಳ ಪೈಕಿ ಗಡ್ಡಧಾರಿಯಾಗಿ ಶರಾಕೋಟು ತೊಟ್ಟು ವ್ಯಾಳಸವಾರಿ ಮಾಡುತ್ತಿರುವ ವ್ಯಕ್ತಿಯ ಶಿಲ್ಪ, ರಾಮನ ಕಪಿಗಳು, ಮರದಲ್ಲಿ ತೂಗುತ್ತಿರುವ ಹಲಸಿನ ಹಣ್ಣನ್ನು ಬಾಯಿತೆರೆದು ನೋಡುತ್ತಿರುವ ಮಂಗ ಮೊದಲಾದವು ವಿಶೇಷ ಆಕರ್ಷಣೆಯಾಗಿವೆ. ಮಂಟಪದ ಚಾವಣಿಯು ಅಷ್ಟಕೋನಾಕಾರದಲ್ಲಿದ್ದು, ಇದರಲ್ಲಿ ನರ್ತಿಸುತ್ತಿರುವ ಸ್ತ್ರೀ ಪುರುಷ ಶಿಲ್ಪಗಳು ಕೆತ್ತಲಾಗಿದೆ. ಚಾವಣಿಯ ಮಧ್ಯಭಾಗದಲ್ಲಿ ಮೊಗ್ಗಿನಿಂದ ಕೂಡಿದ ಸುಂದರ ಪದ್ಮ ವಿನ್ಯಾಸವಿದೆ ಮತ್ತು ಇದರ ಸುತ್ತ ಗಿಳಿಗಳ ಶಿಲ್ಪಗಳು ದೇವಾಲಯದ ಕಲಾತ್ಮಕತೆಗೂ ವಾಸ್ತುಶಿಲ್ಪಕ್ಕೂ ಒಂದು ವಿಶೇಷ ಅರ್ಥ ನೀಡುತ್ತವೆ. ಇದು ಶಿಲ್ಪಕಲೆಯ ಒಂದು ಜೀವಂತ ನಿದರ್ಶನವೂ ಹೌದು. ಈ ಅದ್ಭುತ ಶಿಲ್ಪಕಲೆಗಳನ್ನು ನಾವೆಲ್ಲ ಸಂರಕ್ಷಿಸಬೇಕಾದದ್ದು ನಮ್ಮ ಹೊಣೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಮತ್ತಷ್ಟು ಐತಿಹಾಸಿಕ ಸಂಚಾರಗಳಿಗಾಗಿ ನಮ್ಮ ಚಾನೆಲ್ ಜೊತೆಗೆ ಇರಿ.